ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಹೇಳ್ತಾ ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋನ 8:30 ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ 8:30ಗೆ ಅವನಿಗೆ ಸ್ಕೂಲಿಗೆ ಕಳಿಸ್ಬೇಕು, ರೆಡಿ ಮಾಡಿಸ್ಬಿಟ್ಟು. ನನ್ನ ಮಗಳು ಇವಾಗ ಮಲಗಿದ್ಲು, ಅವಳು ಎದ್ದೊಳೋದು 8 ಗಂಟೆ ಮೇಲ್ಗಡೆ, ಅವ್ನು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಎದ್ದೊಳ್ತಾಳೆ. ನಾನು ಇವಾಗ ತಿಂಡಿಗೆ ಅಂತ ಸ್ವಲ್ಪ ಪಲಾವ್ ಮಾಡಿದ್ದೀನಿ, ಮತ್ತು ಸ್ನಾನಕ್ಕೆ ಅಂತ ನೀರು ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಬೆಳಗ್ಗಿನ ದಿನಚರಿ ಹೇಗೆಲ್ಲ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸ್ವಲ್ಪ ಹೊಟ್ಟೆ ಪೇಯ್ನ್ ಇದೆ ನನಗೆ ಬೆಳಗ್ಗೆ ಬೆಳಗ್ಗೆ, ಯಾಕಂತ ಗೊತ್ತಾಗ್ತಿಲ್ಲ. ಹಿಂದೆ ಒಮ್ಮೆ ಹಾಸ್ಪಿಟ್ಲಿಗೆ ತೋರಿಸಿದ್ದೆ, ಅವ್ರು ಲೈಟಾಗಿ ಕಿಡ್ನಿ ಸ್ಟೋನ್ ಇದೆ ಅಂತ ಹೇಳಿದರು. ಪರವಾಗಿಲ್ಲ, ಕಡಿಮೆ ಆಗಿಬಿಡುತ್ತೆ ಅಂತ ಕೂಡ ಹೇಳಿದರು. ಆದರೂ ಅರ್ಜೆಂಟಲ್ಲಿ ಅವ್ನಿಗೆ ಸ್ಕೂಲ್ ಇದೆ ಅಲ್ಲ, ಅವ್ನಿಗೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು ಅಂತ ಎದ್ದಿದ್ದೀನಿ. ನೋಡ್ತೀನಿ, ಅವ್ನಿಗೆ ಸ್ಕೂಲಿಗೆಲ್ಲ ಕಳಿಸಿದಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡ್ಕೋತೀನಿ, ರೆಸ್ಟ್ ಮಾಡ್ತೀನಿ. Hi hello friends, good morning, ಶುಭೋದಯ ಎಲ್ರಿಗೂ. ಇವಾಗ ಟೈಮ್ ಬಂದುಬಿಟ್ಟು 8:30, ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ಇವಾಗ ತಿಂಡಿಗೆ ಅಂತ ಸ್ವಲ್ಪ ಪಲಾವ್ ಮಾಡ್ಕೊಂಡಿದ್ದೀನಿ, ಈ ಕಡೆ ನೀರು ಇಟ್ಕೊಂಡಿದ್ದೀನಿ. ನನ್ನ ಮಗನ ಸ್ಕೂಲ್ ಕಳಿಸ್ಬೇಕು, ಅದಕ್ಕೆ ರೆಡಿ ಮಾಡ್ತಿದ್ದೆ. ಅವನಿಗೆ ವಾಶ್ರೂಮ್ಗೆ ಹೋಗಿದ್ದಾನೆ, ಮಗಳಿನ ಮಲಗಿದ್ದಾಳೆ, ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದರು. ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಫುಲ್ಲು ವೀಡಿಯೋನ ನೋಡಿ. ಇವತ್ತು ಹೆಂಗೆಲ್ಲ ಹೋಗುತ್ತೆ ದಿನ ಅನ್ನೋದನ್ನ ತೋರಿಸ್ತೀನಿ. ನೋಡ್ಬೋದು, ನನ್ನ ಮಗಳು ಇನ್ನೂ ಮಲಗಿದ್ದಾಳೆ. ಅವಳು ಎದ್ದೊಳೋದು ಲೇಟು, 8 ಗಂಟೆ ಮೇಲೇ ಎದ್ದೊಳ್ತಾಳೆ ಅವಳು. ಇವಾಗ 8:30 ಆಗಿದೆ, ಆದರೂ ಎದ್ದಿಲ್ಲ.
ನೋಡ್ಬೋದು ಫ್ರೆಂಡ್ಸ್, ಅವಳಿಗೆ ಎಬ್ಬಿಸ್ಬಿಟ್ಟು ಹಾಸಿಗೆ ಎಲ್ಲ ಮಡಚಿಟ್ಕೋತಿದ್ದೀನಿ ನಾನು. ನಾವು ಎಲ್ಲ ಇವಾಗ ಚಳಿಗಾಲ ಇರೋದ್ರಿಂದ ಬ್ಲ್ಯಾಂಕೆಟ್ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ. ಬ್ಲ್ಯಾಂಕೆಟಲ್ಲಿ ಚಳಿ ಆಗಲ್ಲ, ಇದು ಹೊಲಿಸಿರೋ ಹಾಸಿಗೆ ಎಲ್ಲ ತಗೊಂಡ್ರೆ ತುಂಬ ಚಳಿ ಆಗುತ್ತೆ. ಅದಕ್ಕೆ ಬ್ಲ್ಯಾಂಕೆಟ್ ಎಲ್ಲ ಇಟ್ಕೊಂಡಿದ್ದೀನಿ, ತೊಳೆದು ಇಟ್ಕೊಂಡು ಬಿಡ್ತೀನಿ. ಒಂದು ತಿಂಗಳಿಗೆ ಒಂದು ಸತ, 15 ದಿನಕ್ಕೆ ಒಂದು ಸತ ಯಾವತ್ತಾದರೂ ತೊಳೆದು ಇಟ್ಕೋತೀನಿ. ನೋಡಿ, ಇವಾಗ ಬೆಡ್ಡೆಲ್ಲ ನೀಟಾಗಿ ಮಾಡಿಕೊಂಡೆ ನಾನು. ನನ್ನ ಮಗ ವಾಶ್ರೂಮ್ಗೆ ಹೋಗಿದ್ದಾನೆ, ಅವ್ನು ಬರುವಷ್ಟರಲ್ಲಿ ಎಲ್ಲ ನೀಟಾಗಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಅವ್ನಿಗೆ ಮನೇಲೇ ಟಾಯ್ಲೆಟ್ ಎಲ್ಲ ಮಾಡಿಸಿ ಸ್ಕೂಲಿಗೆ ಕಳಿಸ್ಬಿಡ್ತೀವಿ.
ಅವ್ರ ಟೀಚರೆಲ್ಲ ಹೇಳ್ತಾರೆ ಮನೇಲೇ ಎಲ್ಲ ಫ್ರೆಶ್ ಅಪ್ ಮಾಡಿಸಿ ಟಾಯ್ಲೆಟ್ ಎಲ್ಲ ಮಾಡಿಸಿ ಕಳಿಸಿ ಅಂತ. ಅಲ್ಲಿ ಒಂದು ವೇಳೆ ಮಾಡಿದ್ರು ಮಾಡ್ತಾರೆ, ಆಯಾ ಆಂಟಿ ಅಂತ ಇದ್ದಾರೆ, ಮಾಡ್ತಾರೆ ಅವರು.
ಇವಾಗ ನಮ್ಮ ಮನೆಯವ್ರು ನಿನ್ನೆ ಸ್ವಲ್ಪ ಅಕ್ಕಿ ಖಾಲಿ ಆಗೋಗಿತ್ತು, ಅಕ್ಕಿ ತಂದಿದ್ದರು. ಅದಿನ್ನೂ ಡಬ್ಬಕ್ಕೆ ಹಾಕ್ಕೊಂಡಿಲ್ಲ ನಾನು, ನೋಡ್ತೀನಿ ಇವಾಗ ಅಕ್ಕಿನ ಡಬ್ಬಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಬೆಳಗ್ಗೆಯಿಂದ ಯಾಕೋ ತುಂಬ ಹೊಟ್ಟೆ ನೋವು ಬಂದುಬಿಟ್ಟಿದೆ, ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ. ಆದರೂ ಅವನಿಗೆ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಬಾಕ್ಸ್ ಎಲ್ಲ ಮಾಡಬೇಕು, ಅದಕ್ಕೆ ಎದ್ದಿದ್ದೀನಿ. ನೋಡ್ತೀನಿ, ಅದೆಲ್ಲ ಮಾಡಿ ಅವನಿಗೆ ಸ್ಕೂಲಿಗೆ ಕಳಿಸಿದಾದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಯಾಕೋ ಅಂತ ಗೊತ್ತಿಲ್ಲ, ಒಂದು ಸತ ಸ್ಕ್ಯಾನ್ ಮಾಡಿಸಿದಾಗ ಲೈಟಾಗಿ ಕಿಡ್ನಿ ಸ್ಟೋನ್ ಇದೆ ಅಂತ ಹೇಳಿದರು. ಅದು ಇವಾಗ ಕಡಿಮೆ ಆಗಿಬಿಡುತ್ತೆ, ಸ್ವಲ್ಪ ದಿನ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳಿದ್ರು. ನೋಡಿ, ನನ್ನ ಮಗಳು ಬಂದಳು. ಒಂದು 5 kg ಇದೆ ನೋಡಿ, 5 kg packet ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ನಾನು. ಅದಕ್ಕೆ ತಂದಿದ್ದಾರೆ, ಇದನ್ನು ಡಬ್ಬಕ್ಕೆ ಹಾಕೊಂಡಿರ್ತೀನಿ. 5 kg packet ತೊಗೊಂಡು ಬರೋಕ್ಕೆ ಹೇಳಿದ್ದೆ ನಾನು. ಇದನ್ನು ಡಬ್ಬಕ್ಕೆ ಹಾಕ್ಕೊಂಡು ಅಕ್ಕಿ ಎಲ್ಲ ನಾನು ಡಬ್ಬದಲ್ಲೇ ಸ್ಟೋರ್ ಮಾಡ್ತೀನಿ. ಈ ರೀತಿ ಸ್ಟೀಲ್ ಡಬ್ಬ ಇದೆ. ಇವಾಗ ರಾಶಿ ಬಟ್ಟೆ ಇದೆ ಫ್ರೆಂಡ್ಸ್, ನೋಡಿ, ಒಂದು 4 ದಿನದ ಬಟ್ಟೆ ಇದೆ, ಮಡಚಿಡಬೇಕು. ತೊಳೆದಿದ್ದಾದ್ಮೇಲೆ ತಂದು ತಂದು ಇಲ್ಲೇ ಹಾಕಿದ್ದೀನಿ. ಆಚೆಗಡೆಯಿಂದ ತರೋದು ಇಲ್ಲೇ ಹಾಕೊಳ್ಳೋದು ಮಾಡಿದ್ದೀನಿ. ಮಡಚಿಡ್ಬೇಕು ಅದೆಲ್ಲ. ಆ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು
ನೋಡಿ ಫ್ರೆಂಡ್ಸ್, ಬೇಜಾರಾಗ್ಬಿಟ್ಟಿತ್ತು. ಒಂದು 4 ದಿವಸದಿಂದ ಬಟ್ಟೆ ತೊಳೆದಿದ್ದು ಬಟ್ಟೆ ಆಚೆಯಿಂದ ತೆಗೆದು ಇಲ್ಲಿ ಚೇರ್ ಮೇಲೇ ಹಾಕ್ಬಿಟ್ಟಿದೆ ಎಲ್ಲ ಬಟ್ಟೆನೂ. ಬೇಕಾದಾಗ ಇಲ್ಲಿಂದಾನೇ ತಕೊಂಡು ತಕೊಂಡು ಹಾಕೋತಿದ್ವಿ. ಜಾಸ್ತಿ ಬಟ್ಟೆ ನೋಡಿಬಿಟ್ಟು ಮಡ್ಚಿಡೋಕ್ಕೂ ಕೂಡ ಬೇಜಾರು. ಅಂದರೆ ಕಡಿಮೆ ಇದ್ದಾಗ ಬೇಗ ಬೇಗ ಮಡ್ಚಿಟ್ಬಿಡ್ತೀವಿ. ಒಮ್ಮೆ ಜಾಸ್ತಿ ನೋಡಿದ್ರೆ ಯಪ್ಪ ಯಾವಾಗ ಮಾಡೋದು ಅಂತ ಅಂದ್ಕೊಂಡು ಅಲ್ಲೇ ಇಟ್ಬಿಡೋದು, ಮತ್ತು ಯಪ್ಪ ಯಾವಾಗ ಮಾಡೋದು ಅಂತ ಅಂದ್ಕೊಂಡು ಅಲ್ಲೇ ಇಟ್ಬಿಡೋದು ಮಾಡ್ತಿದ್ದೆ. ಇವತ್ತೆಲ್ಲ ಮಾಡೇ ಬಿಡೋಣ ಅಂತ ಎಲ್ಲ ಕ್ಲೀನಾಗಿ ಮಡ್ಚಿಟ್ಕೊಂಡು ಬೀರೋಲಿ ಇಟ್ಕೊಂಡು ಬಿಡ್ತೀನಿ. ಎಲ್ಲನೂ ಮಡ್ಚಿಬಿಟ್ಟು. ಜಾಸ್ತಿ ಇತ್ತು, ಒಂದು 4 ದಿವ್ಸದಂದರೆ ಡೈಲಿ ಬಟ್ಟೆ ವಾಶ್ ಮಾಡ್ತೀನಿ ನಾನು. ಒಬ್ಬೊಬ್ರು ಒಂದೊಂದು ದಿನ ಬಿಟ್ಟು ಮಾಡ್ತಾರೆ, ನಾನೇನು ಹಾಗೇನಿಲ್ಲ. ಡೈಲಿ ಬಟ್ಟೆ ವಾಶ್ ಮಾಡ್ತೀನಿ. ಡೈಲಿ ಬಟ್ಟೆ ವಾಶ್ ಮಾಡಿದ್ರೆ ಕ್ಲೀನಾಗಿರ್ಬೋದು. ಎಲ್ಲನೂ ಮಡ್ಚಿಟ್ಕೊಂಡು ಬೀರೋಲಿ ಇಟ್ಕೊಂಡೆ ಮಡಚಿ. ಇವಾಗ ಬಟ್ಟೆ ಎಲ್ಲ ಮಡ್ಚಿದಾದ್ಮೇಲೆ ಪಾತ್ರೆ ತೊಳೆದು ಬಿಡೋಣ, ನೀರು ಬಿಸಿ ಆಗೋಷ್ಟರಲ್ಲಿ ಅಂತ ಪಾತ್ರೆ ತೊಳೆಯೋಕೆ ಬಂದೆ. ಆಲ್ರೆಡಿ ರಾತ್ರಿ ಕೂಡ ಸ್ವಲ್ಪ ತೊಳೆದಿಟ್ಟಿದ್ದೆ, ಸ್ವಲ್ಪ ಇತ್ತು ಸಿಂಕಲ್ಲಿ, ಬೆಳಗ್ಗೆ ತಿಂಡಿ ಮಾಡಿರೋದು ಅದು ಇದೆಲ್ಲ ಇತ್ತು.
ಕಟ್ ಮಾಡ್ಕೊಂಡಿರೋದು ಎಲ್ಲ. ಅದು ರಾತ್ರಿ ಊಟ ಮಾಡೋಕ್ಕೆ ಮುಂಚೆನೇ ತೊಳೆದಿರೋ ಪಾತ್ರೆ ಇದು, ಟಬ್ಬಲ್ಲಿರೋದು. ಊಟ ಮಾಡಿದಾದಮೇಲೆ ತೊಳಿಲಿಲ್ಲ ಪಾತ್ರೆ. ಇವಾಗ ಬೆಳಗ್ಗೆ ತೊಳೆದು ಬಿಡೋಣ ಅಂತ, ಅವನಿಗೆ ಫ್ರೆಶ್ ಅಪ್ ಮಾಡ್ಸೋಕೆ ಮುಂಚೆನೇ ತೊಳೆದು ಬಿಡೋಣ ಅಂತ ತೊಳೆದು ಬಿಡ್ತಿದ್ದೆ. ನೋಡ್ಬೋದು ಪಾತ್ರೆ ಎಲ್ಲ ರಾತ್ರಿನೇ ತೊಳೆದಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಂಗೆ ರಾತ್ರಿ ಬೇಜಾರಾಯಿತು ಅಂತ ತೊಳಿಲಿಲ್ಲ ಪಾತ್ರೆನ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ರೆಡಿ ಮಾಡಿಕೊಂಡು ಬೇಗ ಬೇಗ ರೆಡಿ ಮಾಡಿಬಿಡ್ಬೋದು ಹುಡುಗರನ್ನ ಸ್ಕೂಲಿಗೆ ಕಳ್ಸೋರಾಗಿದ್ದರೆ. ಸ್ಕೂಲಿಗೆ ಹೋಗಲ್ಲ ಮಕ್ಕಳು, ಇನ್ನೂ ಸಣ್ಣವರಿದ್ದಾರೆ ಅಂದರೆ ನಡೆಯುತ್ತೆ. ಸ್ಕೂಲಿಗೆ ಕಳಿಸ್ಬೇಕು, ರಾತ್ರಿ ಏನೂ ಕೆಲಸ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಕೆಲಸನೂ ಮಾಡಬೇಕಾಗತ್ತೆ. ಗಡಿಬಿಡಿಲಿ ಏನು ಮಾಡ್ತೀವೋ ಏನು ಬಿಡ್ತೀವೋ ಅನ್ನೋ ಥರ ಆಗ್ಬಿಡುತ್ತೆ. ಅದಕ್ಕೆ ಬೇಗ ಬೇಗನೂ ಪಾತ್ರೆ ತೊಳೆದು ಇಟ್ಬಿಡ್ತೀನಿ ನಾನಿವಾಗ. ಇನ್ನು ಪಾತ್ರೆ ತೊಳೆದಿದ್ದಾದ್ಮೇಲೆ ಕಸ ಗುಡಿಸ್ಕೊಂಡು ಅವನಿಗೆ ರೆಡಿ ಮಾಡೋಷ್ಟರಲ್ಲಿ ಟೈಮೇ ಆಗೋಗುತ್ತೆ. ನಮ್ಮ ಮನೆಯವ್ರು ಬೆಳಗ್ಗೆನೇ ಫಸ್ಟ್ ಶಿಫ್ಟ್ ಡ್ಯೂಟಿ ಅವ್ರದ್ದು, ಬೆಳಗ್ಗೆ 8 ಗಂಟೆಗೆ ಹೋದರು. ಆಮೇಲೆ 9:30 ಅನ್ನೋ 9:20 9:30 ಅನ್ನುವಾಗ ತಿಂಡಿ ತಿನ್ನೋಕ್ಕೆ ಅಂತ ಬಂದಾಗ ಅವ್ನಿಗೆ ಬಿಟ್ಟು ಬಂದುಬಿಡ್ತಾರೆ. ಅಲ್ಲೇ ಡ್ಯೂಟಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಒಂದು 5 ನಿಮಿಷ ಲೇಟಾದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಬಿಟ್ಟು ಬರ್ತಾರೆ. ಇಲ್ಲ ನಾನು ಹೋಗಬೇಕು, ಅದಕ್ಕೆ ಅವ್ರಿಗೆ ಬಿಟ್ಟು ಬರೋಕ್ಕೆ ಅಂತ ಹೇಳ್ಬಿಟ್ಟಿದ್ದೀನಿ. ಇವಾಗ ಬೇಗ ಬೇಗ ಎಲ್ಲ ಪಾತ್ರೆನೂ ತೊಳೆದಿದ್ದಾದಮೇಲೆ ನೀರು ಬಿಸಿ ಆಗಿದೆ, ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಫ್ರೆಶ್ ಅಪ್ ಮಾಡಿಸ್ಬಿಡ್ತೀನಿ. ಅಂದರೆ ಕಿಚನ್ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ, ಅವನಿಗೆ ತಿಂಡಿ ಅಷ್ಟೇ ತಿನ್ನಿಸ್ಬೇಕು.
ನೋಡ್ಬೋದು ಫ್ರೆಂಡ್ಸ್, ಇಷ್ಟೊಂದೆಲ್ಲ ಪಾತ್ರೆ ತೊಳ್ಕೊಂಡೆ ನಾನು. ಇವಾಗ ಇಲ್ಲಿ ಪಲಾವ್ ಕೂಡ ರೆಡಿ ಆಗಿದೆ, ನೀರು ಕೂಡ ಬಿಸಿ ಆಗಿದೆ. ಸ್ನಾನ ಮಾಡ್ಕೊಂಡು ಬಿಡ್ತೀವಿ. ನೋಡಿ, ಅವರಿಬ್ಬರು ಆಟ ಆಡ್ತಿದ್ದಾರೆ. ಏನಾಯಿತು?
ಹೇಗೆ ಚಲ್ತಾ ಇದೆ?
ಕೆಳಗೆ ಚೆಲ್ತಾ ಇದೆ ಅನ್ಬೇಕು. ಇರಲಿ, ತಿನ್ನು. ನೀಟಾಗಿ ಓದಬೇಕಾ, ಯೋಚನೆ ಮಾಡಿ ನೀಟಾಗಿ ಓದಿ ನೀಟಾಗಿ ಬರಿಬೇಕು. ಮತ್ತು ನೀಟಾಗಿ ಗೆರೆ ಒಳಗಡೆನೆ ಬರ್ಕೊಂಡು ಬಾ, ಎಲ್ಲ ದಪ್ಪ ದಪ್ಪ ಅಕ್ಷರ ಬರಿಬಾರ್ದು. ಏನು ಬರ್ಸಿದಾರೆ ನಿನ್ನೆ ಟೀಚರು?
ಮೊನ್ನೆ ಈ ಟೀಟಿಂಗ್ ಮತ್ತು ಬೋಬಾ ಮತ್ತು 151.
ಹ್ಞೂ ಹ್ಞೂ ಹ್ಞೂ
ಕಾದು ಕಾಲು ಸೋನೆ ऊपर बैठो नानका सेगो तो पापू
ಬೇಡ ಅದಿವಾಗ, ಬೇಡ.
ಯಾಕ?
ಆಮೇಲೆ ಅದು.
ಇಲ್ಲ.
ನೀಟಾಗಿ ಬನ್ನಿ.
ಅವನಿಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ರೆಡಿ ಮಾಡಿದ್ದಾದಮೇಲೆ ಅವ್ರ ಅಪ್ಪಾಜಿ ಫೋನ್ ಮಾಡಿದರು, ಟೈಮ್ ಆಗಿದೆ ಕೆಳಗೆ ಕಳಿಸ್ಬಿಡು ಅಂತ. ನಾನು ಅವನಿಗೆ ಬ್ಯಾಗ್ ಹಾಕಿ ಲಂಚ್ ಬ್ಯಾಗ್ ಕೊಟ್ಟು ಕಳಿಸ್ದೆ. ಅಲ್ಲಿ ನಿಂತಿದ್ದ. ಅಷ್ಟೊತ್ತರಲ್ಲಿ ಅವ್ರ ಅಪ್ಪಾಜಿ ಬಂದು ಅವನಿಗೆ ಬೈಕ್ ಮೇಲೆ ಕೂರಿಸ್ಕೊತಿದ್ದಾರೆ, ನೋಡ್ಬೋದು. ಅವರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ತೆಗೆದುಕೊಂಡೇ ಬರಬೇಕು ಡ್ಯೂಟಿಯಿಂದ, ಇಲ್ಲ ಟೈಮ್ ಸಾಕಾಗಲ್ಲ. ಅವನಿಗೆ ಬಿಟ್ಟು ಬಂದಾದಮೇಲೆ ಮತ್ತೆ ತಿಂಡಿ ತಿನ್ಕೊಂಡು ಅವ್ರು ರೆಡಿಯಾಗಿ ಡ್ಯೂಟಿಗೆ ಹೋಗಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಅಂತ ಕೇಳಿಕೊಂಡು ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.